ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಕಲಾವಿದೆ ಆರತಿ ಮೇಡಮ್ ಅವರು.
ಆರತಿ
ಅವರ ಮೈಸೂರಲ್ಲಿ ಇದ್ದಿದ್ದವಾಗ ಗೆಜ್ಜೆ ಪೂಜೆ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಅವರ ಮೂಲ ಹೆಸರು ಭಾರತಿ.
ಭಾರತಿ
ಸೊ ಆ ಹೆಸರು ಬದಲಾವಣೆ ಸಂದರ್ಭ ಬಂದಾಗ ನಿಮ್ಮ ಹೆಸರನ್ನ ಇನ್ಫ್ಲುಯೆನ್ಸ್ ಅಲ್ಲಿ ಆಗಿದೆ ಅಂತ ಕೇಳ್ಪಟ್ಟೆ.
ಬದಲಾವಣೆ ಸಂದರ್ಭದಲ್ಲಿ ಹೌದು ಹೌದು, ನಮ್ ತಂದೆ ಏನ್ ಮಾಡಿದ್ರಂತ ಅಲ್ಲೇ ಸೆಟ್ ಅಲ್ಲಿದ್ರು. ಈ ಹೊಸ ಹುಡುಗಿಗೆ ಯಾವ ಹೆಸರು ಇಡ್ಬೇಕು, ಭಾರತಿ ಅನ್ನೋರು ಆಗ ಇದ್ರು, ಆ ಭಾರತಿ ಅನ್ನೋರು ಇದ್ರಲ್ಲ, ಸೊ ಅದೇನೆ ಹೆಸರು ಬೇಡ, ಬೇರೆ ಹೆಸರು ಇಡ್ಬೇಕು ಅಂತಿರುವಾಗ ನಮ್ ತಂದೆ ಮಗಳ ಹೆಸರು ಜ್ಞಾಪಕ ಬಂತು, ಆರ್ತಿ ಅಂತ ಹೇಳ್ಬಿಟ್ರಂತೆ. ನನ್ ಮಗಳದೇ ಅಪರೂಪದ ಹೆಸರು ಅಂದ್ರೆ ಅವ್ರಿಗೆ ಅಷ್ಟು ಅಂದ್ರೆ ನಟಿ ಆಗೋಳು ಅಂದ್ರೆ ಇದು ಸಾರ್ವಜನಿಕವಾಗಿ ಅವ್ರು ಫೇಮಸ್ ಆಗ್ತಾರೆ, ಆ ಹೆಸರು ಅಲ್ಲಿ ಫೇಮಸ್ ಆಗೋಯ್ತಲ್ಲ, ನನ್ ಮಗಳಿಗೆ ನಾನು ಇಟ್ಟಿದ್ದೆ ಅಂತ ಹೇಳಿದ್ರು ನಮ್ ತಾಯಿ.
ನೂರೊಂದು ನೂರೊಂದು ನೆನಪು.
ಅಪ್ಪ ಅವರು ಪುಟ್ಟಣ್ಣ ಕಣಗಾಲ್ ಅವರ ಒಂದು ಬಳಗಕ್ಕೆ ಬಂದಂದ್ರು.
ಹೌದು ಹೌದು.
ಹೆಂಗೆ ಹೆಂಗೆ ಆ ಭೇಟಿ ಹೇಗೆ?
ಈಗ ನಮ್ ನಮ್ಮ ತಂದೆ ಅವರು ಬೇಸಿಕಲಿ ಹಾಸ್ಯ ಲೇಖಕರು. ನಮ್ ತಂದೆ ನಮ್ ತಂದೆ ಅದ್ಭುತವಾದ ಹಾಸ್ಯ ಪ್ರಜ್ಞೆ ಇತ್ತು,
ಹೌದು, ನಿಮ್
ವಂಡರ್ಫುಲ್ ವಂಡರ್ಫುಲ್ ಹಾಸ್ಯ ಪ್ರಜ್ಞೆ. ನಮ್ ತಂದೆ ಒಂದ್ ಹೇಳೋರು, ಮನೆ ಅಂದ್ಮೇಲೆ ಒಲೆ ಇರ್ಬೇಕು, ಹ್ಮ್ ಮನುಷ್ಯ ಅಂದ್ಮೇಲೆ ತಲೆ ಇರ್ಬೇಕು, ಮಾತು ಅಂದ್ಮೇಲೆ ಬೆಲೆ ಇರ್ಬೇಕು, ಜೀವನ ಅಂದ್ರೆ ಕಲೆ ಇರ್ಬೇಕು.
Wow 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 super. ಕಡಿಮೆ ವಯಸ್ಸು ಇಲ್ಲಮ್ಮ,
ಮನ್ ಮನೆ ಅಂದ್ರೆ ಒಲೆ ಇರ್ಬೇಕು, ಒಲೆ ಇರ್ಬೇಕು, ಮಾತು ಅಂದ್ರೆ ಬೆಲೆ ಇರ್ಬೇಕು, ಮನುಷ್ಯ ಅಂದ್ರೆ ತಲೆ ಇರ್ಬೇಕು, ಜೀವನ ಅಂದ್ರೆ ಕಲೆ ಇರ್ಬೇಕು.
ಮನೆ ಅಂದ್ಮೇಲೆ ಒಲೆ ಇರಬೇಕು, ಬೆಲೆ ಇರಬೇಕು. ಎಂತ ಮಾತು, ಸೂಪರ್ ಆಗಿದೆ. ಹಾ,
ನಮ್ ತಂದೆ ಹೇಳೋರು ತುಂಬಾ ಒಳ್ಳೆ ಹಾಸ್ಯ ಪ್ರಜ್ಞೆ ಇತ್ತು, ತುಂಬಾ ಹಾಸ್ಯ ಲೇಖನಗಳು ಬರೆಯೋರು. ಅವರು ಕಾದಂಬರಿ ಎಲ್ಲ ಬರೀತಿರ್ಲಿಲ್ಲ, ಶಾರ್ಟ್ ಸ್ಟೋರೀಸ್ ಬರೆಯೋರು. ಎಲ್ಲ ಎಲ್ಲ ಹಾಸ್ಯದ ಮೆಕ್ಯಾನಿಕ್ ಮಂಜಣ್ಣ ಅಂತ ತುಂಬಾ ಫೇಮಸ್ ಇತ್ತು ಅದು, ತುಂಬಾ ಜನಕ್ಕೆ ಬಹಳ ಇಷ್ಟ ಆಗ್ತಿತ್ತು ಅದು.
ಓಕೆ ಓಕೆ,
ಆದ್ರೆ ನಮ್ ತಂದೆ ಒಂದು ಇದು ಬರೆದಿದ್ರು, ಪ್ರವಾಸ ಕಥನ, ಪ್ಯಾರಿಸ್ಸಿಂದ ಪ್ರೇಯಸಿಗೆ ಅಂತ. ಅವ್ರು ಪ್ಯಾರಿಸ್ಗೆ ಹೋಗಿದ್ರಲ್ಲ ನಮ್ಮ, ಹೌದು, ಆವಾಗ ನಮ್ಮ ಅಪ್ಪ ಅಮ್ಮನ ಮದ್ವೆ ಆದ್ಮೇಲೆ ಅವ್ರು ಪ್ಯಾರಿಸ್ಗೆ ಹೋಗಿದ್ದು.
ಹಾ ಹಾ, ಅದೇ ಫ್ರೆಂಚ್ ಕಲ್ತಿದ್ರಲ್ಲ. ಓಕೆ,
ಪ್ಯಾರಿಸ್ಗೆ ಹೋದಾಗ ಅಲ್ಲಿಂದ ನಮ್ ತನ್ ನಮ್ ತಾಯಿಗೆ ಲೆಟರ್ಸ್ ಬರೆಯೋರು. ಎಷ್ಟೋ ಲೆಟರ್ಸು ನಮ್ಮ ಮನೇಲಿತ್ತು, ಎಷ್ಟು ಸ್ವಾರಸ್ಯವಾಗಿ ಬರೆಯೋರು ಅಂದ್ರೆ ನಮ್ಮಮ್ಮಂಗ್ ನಿಜವಾಗ್ಲೂ ಪ್ಯಾರಿಸ್ ನೋಡ್ದ ಹಾಗೆ ಆಗ್ತಿತ್ತಂತೆ. ಸೊ ಅದನ್ನ ಫುಲ್ಲು ಕಂಪೈಲ್ ಮಾಡಿ ಪ್ಯಾರಿಸ್ಸಿನಿಂದ ಪ್ರೇಯಸಿಗೆ ಅಂತ ಒಂದ್ ಬುಕ್ ಬರೆದ್ರು. ಅದು ಕೂಡ ಬಿ ಎ ನಲ್ಲಿ ಟೆಕ್ಸ್ಟ್ ಬುಕ್ ಆಗಿತ್ತು.
ಈ ಪ್ಯಾರಿಸ್ನಿಂದ ಪ್ರೇಯಸಿಗೆ ಪುಸ್ತಕದಲ್ಲೇನೋ ಬಂದ ಕಾಗದ ಏನೋ ಬರೆದ್ರು. ಆದ್ರೆ ಈ ಪ್ರಿಯಕರ ಹಾಗೂ ಪ್ರೇಯಸಿ ಸತಿಪತಿಗಳಾಗಿದ್ದು ಉಷಾ ರಾವ್ ಅವರು ಉಷಾ ನವರತ್ನ ರಾಮ್ ಆಗಿದ್ದು ಯಾವಾಗ ಅಂದ್ರೆ ಲವ್ ಮ್ಯಾರೇಜ್ ಅಂತ ಹೇಳಿದ್ರಿ.
ಹ್ಮ್
ಮನೆಗಳಲ್ಲಿ ಒಪ್ಪಿಗೆ ಇತ್ತಾ ಇಬ್ರು ಪ್ರೀತಿ?
ಮನೆಗಳಲ್ಲಿ ಆ ಹಾ ಅಂದ್ರೆ ಅಷ್ಟು ಅಂತ ವಿರೋಧ ಏನು ಇರ್ಲಿಲ್ಲ. ಆದ್ರೆ ಒಂದ್ ಸ್ವಲ್ಪ ಆ ಇವರು ತುಂಬಾ ವೆರಿ ಬಿಗ್ ಪೀಪಲ್, ನಮ್ ತಂದೆ ಕಡೆಯವರು ತುಂಬಾ ತುಂಬಾ ದೊಡ್ಡ ಫ್ಯಾಮಿಲಿ, ಇವ್ರದ್ದು ಒಂದ್ ಸ್ವಲ್ಪ ಮಧ್ಯಮ ವರ್ಗದ ಫ್ಯಾಮಿಲಿ.
ಹಾ, ದೊಡ್ಡ ಫ್ಯಾಮಿಲಿ.
ಅದೊಂದು ಸ್ವಲ್ಪ ಅಳುಕಿತ್ತು ನಮ್ ತಾಯಿ ಮನೆಯವ್ರಿಗೆ, ಹೇಗಿರುತ್ತೋ ಏನೋ ಹೇಗೋ ಏನೋ ಅಂತ. ಅದೊಂದು ಬಿಟ್ರೆ ಇನ್ನೇನು ಇಲ್ಲ.
ಯಾವಾಗ ಮದುವೆ ಆಗಿದ್ಯಾ ಯಾವಾಗಮ್ಮ?
ಮದ್ವೆ ಆಗಿದ್ದು February third nineteen sixty three sixty three
Nineteen sixty three. Okay okay. ಇಲ್ಲಿ ಬೆಂಗಳೂರಲ್ಲಿ ಮದುವೆ ಆಗಿದ್ದು?
ಬೆಂಗಳೂರಲ್ಲೇ ಮದುವೆ ಆಗಿದ್ದು.
ಓಕೆ. ಅವಾಗ ಅಮ್ಮ ಏನು ಮಹಿಳಾ ಸಮಾಜ ಸ್ಕೂಲಲ್ಲೇ ಶಾಲೆಯಲ್ಲೇ ಕೆಲಸ ಮಾಡ್ತಿದ್ರು.
ಹೌದು ಹೌದು, ಮಹಿಳಾ ಸೇವಾ ಸಮಾಜ, ಹೌದು ಹೌದು.
ಅಮ್ಮನ ಬರವಣಿಗೆಗಳ ಬಗ್ಗೆ ಅಪ್ಪನಿಗೂ ಗೊತ್ತಿತ್ತಾ?
ಓ ಎಸ್, ಗೊತ್ತಿತ್ತು. ಅವರಿಬ್ಬರದು I think ಒಂದು ಸಮಾನ ಅಭಿರುಚಿ ಅದೆಲ್ಲ ಇದ್ದಿದ್ರಿಂದಾನೇ ಅವ್ರದ್ದು ಸ್ನೇಹ ಬೆಳೆದು ಇದಾಗೆ ಪ್ರೀತಿಸಿ ಎಲ್ಲ ಮದುವೆ ಆಗಿದ್ದು.
ಓಕೆ.
ಅವ್ರಿಗೆ ಸಮಾನ ಅಭಿರುಚಿ ಇತ್ತು. ಇಬ್ರೂನು ಕಲೆ ಇದರಲ್ಲಿ ಪ್ರಪಂಚದಲ್ಲಿ ತುಂಬಾ ಕಲೆ ಬಗ್ಗೆ ಆಸಕ್ತಿ ಇತ್ತು. ನಮ್ಮಮ್ಮ ತುಂಬಾ ಎಂಟರ್ಪ್ರೈಸಿಂಗ್ ಒಂಥರ. ಅಂಡ್ ನಮ್ಮಮ್ಮಂದು ಪ್ರಭಾವ ಪ್ರಾಬಬ್ಲಿ ನಮ್ಮಪ್ಪಂಗೆ ನಮ್ಮಮ್ಮನ ಸ್ವಭಾವನೂ ತುಂಬಾ ಇಷ್ಟ ಆಯ್ತು.
ಹ್ಮ್
ನಮ್ಮ ತಂದೆಗೆ ತುಂಬಾ ನಾಚಿಕೆ ಸಂಕೋಚ ಇರೋ ಹೆಣ್ಮಕ್ಳಿಗಿಂತ ಚೆನ್ನಾಗಿ ಮಾತಾಡುವಂತ, ಧೈರ್ಯವಾಗಿ ಮಾತಾಡುವಂತ ಹೆಣ್ಮಕ್ಳು ಇಷ್ಟ ನಮ್ಮ ತಂದೆಗೆ.
ಅಂದ್ರೆ out of the curiosity question ಕೇಳ್ತಿದ್ದೀನಮ್ಮ, please don't mind.
ಹಾ, yeah sure sure sure.
ಅಮ್ಮ ಆಗ್ಲೇ ನಾವು ಮಾತಾಡಿದ್ವಿ, ಒಂದು ಬಹಳ ಬೋಲ್ಡ್ ಹೆಣ್ಮಗಳು, ತುಂಬಾ ಯಾವುದು ಅವ್ರು ಇಷ್ಟವಾಗಿ ಅವ್ರು ಬದುಕ್ತಾ ಇರೋರು ಅಂತ.
ಹೌದು ಹೌದು
ಅಂದ್ರೆ ಕೆಲವು ಫೋಟೋಗಳು ನೋಡಿದಾಗ ಇದಾದಾಗ ನಂಗೆ ಅನ್ಸಿದ್ದು, ಅಮ್ಮ ಈ ಸ್ಲೀವ್ಲೆಸ್ ಡ್ರೆಸ್ಗಳು ಹಾಕೊಳ್ಳೋದು, ಬ್ಲೌಸ್ಗಳು ಹಾಕೋ, ಅವಾಗೆಲ್ಲ ತುಂಬಾ ದೊಡ್ಡ ವಿಷಯ ಅದು.
ಹೌದು. ಹ್ಮ್ ಸ್ಲೀವ್ಲೆಸ್ ಹಾಕೊಳ್ತಿದ್ರು. ಹೌದು ಹೌದು.
ಸೊ ಅವತ್ತಿನ ಪರಿಸ್ಥಿತಿನ ಹೇಗೆ ಎದುರಿಸೋರಂತೆ ಅಮ್ಮ ಈ ಜನಗಳನ್ನೆಲ್ಲ?
ಅಮ್ಮ ಅಮ್ಮಂಗೆ ಸ್ಲೀವ್ಲೆಸ್ ಹಾಕೋತಿದ್ರು, ಅದು ಅವ್ರಿಗಿಷ್ಟ, ಅವ್ರು ಹಾಕೋತಿದ್ರು. ಅವರು ಅಮ್ಮ ಸ್ಲೀವ್ಲೆಸ್ ಹಾಕೋತಿದ್ರು. ಅವ್ರಿಗೆ ಶಾರ್ಟ್ ಹೇರ್ ತುಂಬಾ ಇಷ್ಟ, ಅವ್ರಿಗೆ ಉದ್ದ ಕೂದಲು ಇಷ್ಟನೇ ಇರ್ಲಿಲ್ಲ. ಒಂದು ಹಂತಕ್ಕೆ ಬಂದ್ಮೇಲೆ ನಮ್ ತಂದೆದು ಅವ್ರಿಗೆ ಒಂದು ಉತ್ತೇಜನ ಸಿಕ್, ನಮ್ ತಂದೆ ನಿನ್ಗೆ ಹೇಗ್ ಬೇಕೋ ಹಾಗಿರು, ಚೆನ್ನಾಗ್ ಅಷ್ಟೇ ಆತ.
ಸೊ ಗ್ರೇಟ್, ಸೂಪರ್.
ಹೌದು, ನಮ್ ತಂದೆ he was very broad minded, ಹೇಗ್ ಬೇಕೋ ಹಾಗಿರು, ನೀನ್ ಖುಷಿಯಾಗಿರು ಅಷ್ಟೇ ಅಂತ ಹೇಳೋರು. ಆದ್ರಿಂದ ನಮ್ಮಮ್ಮ ಜಾಸ್ತಿ ಹಾಕೋತಿದ್ದಿದ್ದು ಸ್ಲೀವ್ಲೆಸ್ಸೇ. ತುಂಬಾ ಜನ ಅದ್ರ ಬಗ್ಗೆ ಮಾತಾಡೋರು, ಬಟ್ ಅಮ್ಮ ಏನು ಅದಕ್ಕೆ ಕೇರ್ ಮಾಡ್ತಿರ್ಲಿಲ್ಲ, ತಲೆ ಕೆಡಿಸ್ಕೊಳ್ತಾನೆ ಇರ್ಲಿಲ್ಲ ಅಮ್ಮ.
ತಲೆ ಕೆಡಿಸ್ಕೋತಿರ್ಲಿಲ್ಲ,
ಅಮ್ಮ ಯಾವ್ದ್ರ ಬಗ್ಗೆನೂ ಆತರ ಅವ್ರಿಗೆ ಅವ್ರು ಯಾವಾಗ್ಲೂ ಏನ್ ಹೇಳೋರು ಅಂದ್ರೆ, ನೀನ್ ಹೇಗಾದ್ರೂ ಮಾಡರ್ನ್ ಆಗಾದ್ರೂ ಡ್ರೆಸ್ ಮಾಡ್ಕೋ, ಏನೇ ಮಾಡ್ಕೋ, ನಿನ್ನ ಘನತೆ ನೀನ್ ಕಾಪಾಡ್ಕೋಬೇಕು, ಅದು ತುಂಬಾ ಇಂಪಾರ್ಟೆಂಟ್.
ಆ ಕ್ಯಾರಿ ಮಾಡೋದು ಇಂಪಾರ್ಟೆಂಟ್,
ಆ ಕ್ಯಾರಿ ಮಾಡೋದು ಇಂಪಾರ್ಟೆಂಟ್. ಆ ತರದ್ದೆಲ್ಲ ನಾವು ತುಂಬಾ ಕಲ್ತಿದ್ದೀವಿ ಅಮ್ಮನಿಂದ. ಅಮ್ಮ ಎಷ್ಟೇ ಬೋಲ್ಡಾಗಿ ಮಾತಾಡೋರು, ಬಾಯಿ ತುಂಬಾ ಮಾತಾಡೋರು, ಸ್ನೇಹದಿಂದ ಮಾತಾಡೋರು, ಎಲ್ರ ಜೊತೆ ಬೆರೆಯೋರು, ತುಂಬಾ ಮಾತುಗಾತಿ ನಮ್ ತಾಯಿ. ಬಟ್ ಆದ್ರೂನು ಅವ್ರದೇ ಒಂದು ಡಿಗ್ನಿಟಿ ಒಂದಿತ್ತು, ಒಂದು ಲೈನ್ ಹಾಕೊಳ್ಳೋರು.
ಆ ಘನತೆ ಇರೋದು.
ಯಾ, ದಟ್ ಘನತೆ ಅದು ನಾನು ತುಂಬಾ ಮುಖ್ಯವಾದ ಅಮ್ಮನಿಂದ ಕಲ್ತಿದ್ದದು.
ಫೆಂಟ್.
ನಾನು I appreciate that, ನಾನು ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ ಅದನ್ನ.
ಈ ಸತಿಪತಿಗಳ ಇಬ್ಬರ ಜೀವನಕ್ಕೆ, ಉಷಾ ಮೇಡಮ್ ಹಾಗೂ ನವರತ್ನ ರಾಮ್ ಅವರ ಜೀವನಕ್ಕೆ ಒಂದು ಭಾಗ್ಯದ ಆರತಿಯಾಗಿ ನೀವು ಬಂದಿದ್ದು ಯಾವಾಗ?
ಹ್ಮ್ ಹೌದು, ನಾನ್ ಬಂದಿದ್ದು ಸಿಕ್ಸ್ಟಿ ಫೋರ್.
ಓಕೆ, ಅವಾಗ ಅಪ್ಪ ನಾನಾಗ್ಲೇ ಮಾತಾಡಿದೆ, ಡೈವರ್ಟ್ ಆಯ್ತು.
ಹ್ಮ್
ಪುಟ್ಟಣ್ಣ ಸರ್ ಜೊತೆಗೆ ಭೇಟಿ, ಆ ಒಂದು ಈ ವಿಷಯ.
ಪುಟ್ಟಣ್ಣ, ಹಾ ಅದೇ ಅಮ್ಮ ಅಪ್ಪ ಪ್ಯಾರಿಸ್ಗೆಲ್ಲ ಹೋಗಿ ಬಂದ್ಮೇಲೆ, ಆ ಹೌದು, ನಾನು ಅವಾಗ ನನ್ಗೆ ಒಂದು ನಾಲ್ಕು ಐದು ವರ್ಷ ಆದಾಗ ಗೆಜ್ಜೆ ಪೂಜೆ, ಎಂ ಕೆ ಇಂದಿರಾ ಅವ್ರ ಕಾದಂಬರಿ. ಎಂ ಕೆ ಇಂದಿರಾ ನಮ್ಗೆ ಫ್ಯಾಮಿಲಿ ಫ್ರೆಂಡ್ ಕೂಡ.
ಓ, ಅವ್ರ ಫ್ಯಾಮಿಲಿ ಎಲ್ಲಿದ್ದಾರಮ್ಮ ಇವಾಗ?
ಹೌದು, ನಮ್ಮ ಆಯ್ತು, ಅವಾಗ ಅವ್ರು ತೀರ್ಥಹಳ್ಳಿಲಿದ್ರು, ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ ನಾನು, ಬಟ್ ತಿಳ್ಕೊಂಡ್ಬೇಕಾದ್ರೆ ಹೇಳ್ತೀನಿ ನಿಮ್ಗೆ.
ಓಕೆ ಓಕೆ, ಹೇಳಿಮ್ಮ. ಯಾ ಯಾ
ಓ ಎಸ್, ಖಂಡಿತ. ಸೊ ಎಂ ಕೆ ಇಂದಿರಾ ಅವರು ನಮಗ್ ಫ್ಯಾಮಿಲಿ ಫ್ರೆಂಡು, ನಮ್ಮ ನಮ್ಮ ತಂದೆಗೆ ತುಂಬಾ ಪರಿಚಯ ಅವರು. ಅವರು ಬರೋರು ಹೋಗೋರು. ಬಹುಶಃ ಅವ್ರ ಕಾದಂಬರಿ ತಗೊಂಡಾಗ ಆ ಮೂಲಕ ಪುಟ್ಟಣ್ಣ ಅವರು ನಮ್ಮ ತಂದೆನ ಹೇಗೆ ಆ ಅವ್ರ ಮೂಲಕ ಆಗಿರ್ಬೋದು, ಪರಿಚಯ ಆಗಿರ್ಬೋದು. ಬಟ್ ನಮ್ಮ ತಂದೆ ಮೊದಲನೇದು ಗೆಜ್ಜೆ ಪೂಜೆ, ಮೊದಲನೇ ಇದು ಸಿನಿಮಾ ಅದು ಸಂಭಾಷಣೆ ಬರ್ದಿದ್ದು ಸ್ಕ್ರೀನ್ ಪ್ಲೇ ಮತ್ತು ಸಂಭಾಷಣೆ, ಚಿತ್ರಕಥೆ ಸಂಭಾಷಣೆ.
ಓಕೆ,
ಚಿತ್ರಕಥೆ ಪುಟ್ಟಣ್ಣ ಅವರು ಮಾಡಿದ್ರು, ಸಂಭಾಷಣೆ ಪೂರ್ತಿ ನಮ್ಮ ತಂದೆ ಬರೆದಿದ್ದು.
ಹಾ,
ಅದಕ್ಕೇನೆ ಅವ್ರಿಗೆ ಸ್ಟೇಟ್ ಅವಾರ್ಡ್ ಬಂತು.
ಫಸ್ಟ್ ಪಿಕ್ಚರ್ಗೇನೆ.
ಫಸ್ಟ್ ಪಿಕ್ಚರ್ಗೆ ರಾಜ್ಯ ಪ್ರಶಸ್ತಿ ಬಂತು ನಮ್ಮ ತಂದೆಗೆ.
ಏನಕ್ಕೆ ನಾನು ಗೆಜ್ಜೆ ಪೂಜೆ, ಪುಟ್ಟಣ್ಣ ಇದನ್ನೆಲ್ಲ ಮಾತಾಡ್ತೀನಿ ಅಂದ್ರೆ, ಈ ವೀಕ್ಷಕರೇ, ಇಲ್ಲಿ ಒಂದು ಒಂದು ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಇದೆ. ಬಹುಶಃ ಅದು ನಿಮ್ಗೆಲ್ಲ ಖುಷಿ ಕೊಡುವಂತ ವಿಷಯ. ಅವತ್ತಿನ ದಿನಗಳಲ್ಲಿ ಅಂದ್ರೆ ತುಂಬಾ ಟ್ರೆಂಡಿಂಗ್ ಅಲ್ಲಿರೋ ಹೆಸರು ಅಂದ್ರೆ ಆರತಿ, ನಿಮ್ಮ ಹೆಸರು.
ಆರತಿ, ಹೌದು.
ಯಾರ ಹೆಸರನ್ನ ಇಟ್ಟಿದ್ದು?
ನಮ್ ಆಕ್ಚುಲಿ ನನಗೆ ಹೆಸರಿಟ್ಟಿದ್ದು ನಮ್ಮ ತಾಯಿ, ಆ ಅಮ್ಮ ಅಮ್ಮ ಹೆಸರಿಟ್ಟು ಆರತಿ ಅನ್ನೋದು ಅದು ತುಂಬಾ ಅಪರೂಪದ ಹೆಸರಿತ್ತು ಅವತ್ತಿನ ಕಾಲದಲ್ಲಿ.
ಅಮ್ಮ. ಅವತ್ತಿನ ಕಾಲದಲ್ಲಿ. ನಿಮಗೆಲ್ಲ ಗೊತ್ತಿರಲಿ ಸ್ನೇಹಿತರೆ, ಆ, ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಕಲಾವಿದೆ ಆರತಿ ಮೇಡಮ್ ಅವರು.
ಆರತಿ
ಅವರ ಮೈಸೂರಲ್ಲಿ ಇದ್ದಿದ್ದವಾಗ ಗೆಜ್ಜೆ ಪೂಜೆ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಅವರ ಮೂಲ ಹೆಸರು ಭಾರತಿ.
ಭಾರತಿ
ಸೊ ಆ ಹೆಸರು ಬದಲಾವಣೆ ಸಂದರ್ಭ ಬಂದಾಗ ನಿಮ್ಮ ಹೆಸರನ್ನ ಇನ್ಫ್ಲುಯೆನ್ಸ್ ಅಲ್ಲಿ ಆಗಿದೆ ಅಂತ ಕೇಳ್ಪಟ್ಟೆ.
ಬದಲಾವಣೆ ಸಂದರ್ಭದಲ್ಲಿ ಹೌದು ಹೌದು. ನಮ್ ತಂದೆ ಏನ್ ಮಾಡಿದ್ರಂತ ಅಲ್ಲೇ ಸೆಟ್ ಅಲ್ಲಿದ್ರು. ಈ ಹೊಸ ಹುಡುಗಿಗೆ ಯಾವ ಹೆಸರು ಇಡ್ಬೇಕು, ಭಾರತಿ ಅನ್ನೋರು ಆಗ ಇದ್ರು, ಆ ಭಾರತಿ ಅನ್ನೋರು ಇದ್ರಲ್ಲ, ಸೊ ಅದೇನೆ ಹೆಸರು ಬೇಡ ಬೇರೆ ಹೆಸರು ಇಡ್ಬೇಕು ಅಂತಿರುವಾಗ ನಮ್ ತಂದೆ ಮಗಳ ಹೆಸರು ಜ್ಞಾಪಕ ಬಂತು, ಆರ್ತಿ ಅಂತ ಹೇಳ್ಬಿಟ್ರಂತೆ.
ಯಾರು, ಪುಟ್ಟಣ್ಣ ಅವ್ರ ಹತ್ರ?
ಹಾ, ಪುಟ್ಟಣ್ಣ ಅವ್ರ ಹತ್ರ. ಆಮೇಲೆ ಶಿವರಾಮ್ ಅವರೆಲ್ಲ ನೋಡಿ ಆರ್ತಿ ಅನ್ನೋದು ನ್ಯೂಮರಾಲಜಿ ಪ್ರಕಾರನು ತುಂಬಾ ಚೆನ್ನಾಗಿದೆ ಹಾಗೆ ಅಂತೆಲ್ಲ ಮಾಡಿ ಆರ್ತಿ ಅಂತ ಹೆಸರಿಟ್ಟಿದ್ದು.
ಸೊ ಭಾರತಿ ಇದ್ದವರು ನಿಮ್ಮ ಹೆಸರನ್ನ ಇನ್ಫ್ಲುಯೆನ್ಸ್ ಮೂಲಕ ಆರತಿ ಆದ್ರು.
ಭಾರತಿ ಇದ್ದವ್ರು ಆರತಿ. ಹೌದು ಹೌದು ಹೌದು. ಎಷ್ಟೋ ಜನಕ್ಕಿದು I think ಯಾರಿಗೂ ಗೊತ್ತಿಲ್ಲ ಇದು.
ಸೂಪರ್, thanks ಇದನ್ನ ಶೇರ್ ಮಾಡೋದಕ್ಕೆ. ನಮ್ಗೆ ಸಣ್ಣದಾಗಿ ವಿಷಯ ಗೊತ್ತಿತ್ತು, ಅದನ್ನ ನಿಮ್ಮ ಮುಂದೆ ಜನಗಳ ಮುಂದೆ ಇಡುವಂತ ಒಂದು ಪ್ರಯತ್ನ.
ನಮ್ ತಾಯಿಗೆ ಒಂಥರ ಅಯ್ಯೋ ನನ್ ಮಗಳಿಗೆ ಅಂದ್ರೆ ನಾನು ಆರ್ತಿಗಿನ್ ಚಿಕ್ಕೋಳು, ನನ್ ಮಗಳಿಗೆ ಅಪರೂಪದ ಹೆಸರು ಅಂದ್ರೆ ಅವ್ರಿಗೆ ಅಷ್ಟು ಅಂದ್ರೆ ನಟಿ ಆಗೋಳು ಅಂದ್ರೆ ಇದು ಸಾರ್ವಜನಿಕವಾಗಿ ಅವ್ರು ಫೇಮಸ್ ಆಗ್ತಾರೆ, ಆ ಹೆಸರು ಅಲ್ಲಿ ಫೇಮಸ್ ಆಗೋಯ್ತಲ್ಲ ನನ್ ಮಗಳಿಗೆ ನಾನು ಇಟ್ಟಿದ್ದೆ ಅಂತ ಹೇಳಿದ್ರು ನಮ್ ತಾಯಿ.
ಓಕೆ, ಎಸ್ ಮ್ಯಾಮ್, ಗೆಜ್ಜೆ ಪೂಜೆದು ಏನಾದರೂ ಮೆಮೊರೀಸು, ಎಕ್ಸ್ಪೀರಿಯನ್ಸ್ ಅಪ್ಪ ಶೇರ್ ಮಾಡಿದ್ದುಂಟಾ?
ಹ್ಮ್ ಅಪ್ಪ ಶೆ ನಮ್ ತಂದೆಗೆ ಗೆಜ್ಜೆ ಪೂಜೆಯಲ್ಲಿ ಅನ್ನಪೂರ್ಣಮ್ಮ ಅಂತ ಗೆಜ್ಜೆ ಪೂಜೆಲಿ ಇವರು ಲೀಲಾವತಿ ಅವ್ರ ತಾಯಿ ರೋಲ್ ಮಾಡಿದಾರಲ್ಲ, ಅವ್ರು ತುಂಬಾ ಅವ್ರ ಆಂಟಿ ನಮ್ಮನೆಗ್ ಬರೋರು, ನನಗೆ ತುಂಬಾ ಇಷ್ಟ ಅವ್ರನ್ನ ಕಂಡ್ರೆ.
ಓಕೆ,
ತುಂಬಾ ಪಾಪ ಬಡತನದಲ್ಲಿದ್ರು, ಆಕೆ ತುಂಬಾ ಒಳ್ಳೆ ಆರ್ಟಿಸ್ಟು. ಅವರು ಆಕ್ಟಿಂಗ್ ಬಗ್ಗೆ ಅಪ್ಪ ತುಂಬಾ ಹೇಳೋರು.
ಓ
ಅವರು she lived in that role, ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ ಅದ್ರಲ್ಲಿ ಅವರು. ಆ ಒಂದು ಅವ್ರು ಅದ್ರಲ್ಲಿ ಅದ್ರ ಹೆಸರು ಏನೋ ಅಪರ್ಣ ಅಂತ, ಲೀಲಾವತಿ ಸುಳ್ಳು ಅಪರ್ಣನ್ ತಾಯಿ. ಅದ್ರಲ್ಲಿ ಆ ಒಂದು ಗೆಜ್ಜೆ ಪೂಜೆ ನಿಂತಿರೋದೇ ಅವ್ರ ತಾಯಿದು ಅರ್ಧ ನಿಂತಿರೋದು ತಾಯಿ.
ಪಾತ್ರದ ಮೇಲೆ.
ನೆಕ್ಸ್ಟ್ ಲೀಲಾವತಿ ಕಲ್ಪನಾ ಅವ್ರದ್ದು ಆಕ್ಟಿಂಗು, ಬಟ್ ಇದ್ರು ಅವ್ರದ್ದು ಅನ್ನಪೂರ್ಣಮ್ಮ ಅಂತ. ಅದು ನಮ್ ತಂದೆ ತುಂಬಾ ಹೇಳೋರು.
ಆಗ ನಿಮ್ಗೇನಾರು ಅಂದ್ರೆ ತುಂಬಾ ಚಿಕ್ಕವರು ಅಂತ ಕಾಣುತ್ತೆ ನೀವು, ಏನಾದ್ರು ನೆನ್ಪುಗಳಿದೆಯಾ ಪುಟ್ಟಣ್ಣ ಅವರು, ಕಲ್ಪನಾ ಅವರು?
ತುಂಬಾ ಚಿಕ್ಕೋಳ್ ನಾನು. ಪುಟ್ಟಣ್ಣ ಅವರು ಬರ್ ಬರ್ತಿದ್ರು ನಮ್ಮನೆಗೆ.
ಹಾ,
ಕಲ್ಪನಾ ಒಂದ್ಸಲ ಬಂದಿದ್ರು. ನಾನ್ ಕಲ್ಪನಾನ್ ಒಂದ್ಸಲ ಮೈಸೂರಲ್ಲಿ ಒಂದು ಮೀಟ್ ಮಾಡಿದ್ವಿ. ನಾನು ಅದು ತುಂಬಾ ಚಿಕ್ಕವಳು, ಆ ಡಿಂಪಲ್ ಇತ್ತಲ್ಲ ಕಲ್ಪನಾಗ, ಅದರಿಂದ ನನಗೆ ಸ್ವಲ್ಪ ಅದು ನೆನಪಿದೆ ಅವ್ರಿಗೆ, ಅದು ಮೀಟ್ ಮಾಡಿದ್ದೆ.
ಓಕೆ.
ಬಟ್ ನಮ್ಮನೆಗೆ ಪುಟ್ಟಣ್ಣ ಎಲ್ಲ ಬರೋರು, ಸ್ಕ್ರಿಪ್ಟ್ ಡಿಸ್ಕಷನ್ ಅದೆಲ್ಲ ಮಾಡ್ತಿದ್ರು.
ತಮ್ಮ ಮನೆಗೂ ಪುಟ್ಟಣ್ಣ ಸರ್ ಬರ್ತಾ ಇದ್ರು. ತಮ್ಮ ತಾಯಿಯವರ ಅಂದ್ರೆ ಉಷಾ ನವರತ್ನರಾಮ್ ಅವರ ಕಾದಂಬರಿಗಳನ್ನ ಪುಟ್ಟಣ್ಣ ಅವ್ರು ಓದಿದ್ರ ಅಥವಾ ಅವ್ರದ್ದು ಯಾವ್ದಾರ ಕಾದಂಬರಿನ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಪುಟ್ಟಣ್ಣ ಅವ್ರಿಗಿತ್ತ?
ಪುಟ್ಟಣ್ಣ ಅವರು ನಮ್ಮ ತಾಯಿ ಕಾದಂಬರಿಗಳನ್ನ, ಒಂದೆರಡು ಕಾದಂಬರಿಗಳನ್ನ ಚಲನಚಿತ್ರ ಮಾಡ್ಬೇಕಂತ ತುಂಬಾ ಆಸೆ ಪಟ್ಟಿದ್ರು. ಒಂದು ಟೀನೇಜ್ ಲವ್ ಸ್ಟೋರಿ ಯೌವನದ ಹೊನಲಲ್ಲಿ ಅಂತ ನಮ್ಮ ತಾಯಿ ಬರ್ದಿದ್ರು. ಟೀನೇಜರ್ಸ್ ಮದ್ವೆ ಆಗಿ ಏನೇನ್ ಕಷ್ಟ ಅನುಭವಿಸ್ತಾರೆ ಅಂತ. ಸೊ ಪುಟ್ಟಣ್ಣ ಕಣಗಾಲ್ ಅವರು ಅವರು ಯಾವಾಗ್ಲೂ ಒಂದು ದೊಡ್ಡವ್ರದ್ದೇನೆ ಒಂದು ವಯಸ್ಕರ ಚಿತ್ರ, ದುರಂತ ಚಿತ್ರಗಳು ಮಾಡ್ತಿದ್ದವರು. ಆದ್ರಿಂದ ಇದು ನನಗೊಂದು ಡಿಫ್ರೆಂಟ್ ಟಾಪಿಕ್ ಇರುತ್ತೆ. ನಾನೊಂದು ಟೀನೇಜ್ ಲವ್ ಸ್ಟೋರಿನ ಆ ಥರದ್ದು ನಾನು ಇದುವರೆಗೂ ಹ್ಯಾಂಡಲ್ ಮಾಡಿಲ್ಲ, ಇದನ್ನ ಹ್ಯಾಂಡಲ್ ಮಾಡೋಕೆ ನಾನು ತುಂಬ ಇಷ್ಟಪಡ್ತೀನಿ ಅಂತ ಹೇಳಿ ನಮ್ಮ ತಾಯಿ ಜೊತೆನೆ ತುಂಬ ಆಸಕ್ತಿ ತೋರಿಸಿದ್ರು. ಆ್ಯಂಡ್ ಮಾತುಕತೆ ಕೂಡ ಆಗಿತ್ತು ಈ ಸ್ಕ್ರಿಪ್ಟ್ ಬಗ್ಗೆ. ಇಲ್ಲಿ ನನ್ನ ತಂಗಿ ಅಂಜಲಿ ಇದ್ದಾಳಲ್ಲ, ಅವಳನ್ನ ಹೀರೋಯಿನ್ ಆಗಿ ಹಾಕೋಬೇಕು ಅಂತ ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ತುಂಬ ಆಸೆ ಇತ್ತು. ಆದ್ರೆ ಯಾಕೋ ಈ ವಿಷಯ ಹಾಗೆ ಮುಂದುವರಿಲಿಲ್ಲ. ಏನಾಯ್ತು ಅನ್ನೋದು ನನಗಷ್ಟು ಚೆನ್ನಾಗಿ ನೆನಪಿಲ್ಲ. ಪ್ರ ಬಹುಶಃ ಪುಟ್ಟಣ್ಣ ಅವ್ರಿಗೆ ಅನಾರೋಗ್ಯ ಆಯ್ತು, I think ಅವ್ರಿಗೊಂದ್ಸಲ ಹಾರ್ಟ್ ಅಟ್ಯಾಕ್ ಆಗಿತ್ತು, ಅದರಿಂದ ಈ ಸಬ್ಜೆಕ್ಟ್ ಹಾಗೇನೆ ಸ್ಥಗಿತ ಆಗೋಯ್ತು ಅಂತ ಅನ್ಸುತ್ತೆ. ಇನ್ನೊಂದು ಅವರು ತುಂಬಾ ಇಷ್ಟಪಟ್ಟಿದ್ದು ಸಬ್ಜೆಕ್ಟು ಹರಸುಬಾ ನನ್ನನು ಅಂತ. ಅದ್ರಲ್ಲಿ ಹೇಗೆ ಅಂದ್ರೆ ತಾಯಿ ಇಷ್ಟಪಟ್ಟಿದ್ದವನ್ನ ಮುಂದೆ ಮಗಳು ಮದುವೆ ಆಗ್ತಾಳೆ ಅಂತ ಒಂಥರ ತುಂಬಾ ವಿಭಿನ್ನವಾದ ಕಥೆ. ಆ, ನಮ್ಮ ಸಮಾಜಕ್ಕೆ ಎಲ್ಲರೂ ಅದನ್ನ ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆ ಥರ ಒಂದು ಕಲ್ಪನೆಯಲ್ಲಿ ನಮ್ಮ ತಾಯಿ ಅದನ್ನ ಬರ್ದಿದ್ರು. ಪುಟ್ಟಣ್ಣ ಕಣಗಾಲ್ ಅವರಿಗೆ ಇದು ತುಂಬಾ ಡಿಫ್ರೆಂಟ್ ಸಬ್ಜೆಕ್ಟ್ ಅನ್ನಿಸ್ತು, ತುಂಬಾನೇ ಇಷ್ಟ ಆಯ್ತು. ಇದ್ರ ಬಗ್ಗೆನೂ ಅವ್ರು ತುಂಬಾ ಆಸಕ್ತಿ ತೋರಿಸಿದ್ರು. ಆದ್ರೂ ಇದು ಯಾತಕ್ಕೋ ಮುಂದುವರಿಲಿಲ್ಲ. ಬಟ್ ನನಗೆ ಇದ್ರಲ್ಲಿ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ತಾಯಿಯವ್ರು ಬರ್ದಿದ್ರಲ್ಲ ಹರಸುಬಾ ನನ್ನನ್ನು, ಅದ್ರಲ್ಲಿ ಆ ಒಂದ್ ಸಬ್ಜೆಕ್ಟು ತಾಯಿ ಇಷ್ಟಪಟ್ಟವಳನ್ನ ಮಗ ಮಗಳು ಮದುವೆ ಆಗ್ತಾಳೆ ಅಂತ. ಇದೇ ತರ ಚ ಹಿಂದಿನಲ್ಲಿ ಹಿಂದಿ ಚಲನಚಿತ್ರದ ಲಂಹೆ ಅಂತ ಬಂದಿತ್ತು. ಶ್ರೀದೇವಿ ಅನಿಲ್ ಕಪೂರ್ ಮಾಡಿದ್ದು. ಶ್ರೀದೇವಿ ಡಬಲ್ ಆಕ್ಟಿಂಗು, ತಾಯಿ ಮಗಳು ಒಂದೇ ತರ ಇರ್ತಾರೆ. ಅದೇ ತರ ನಮ್ಮ ತಾಯಿನೂ ಬರ್ದಿದ್ರು, ತಾ ಮಗಳು ತಾಯಿ ತರಾನೇ ಇರ್ತಾಳೆ, ಆದ್ರಿಂದ ಅವನು ತಾಯಿನ ಮದುವೆ ಆಗಕ್ಕಾಗಲ್ಲ, he become so enamoured by her daughter. ಆ ಮಗಳ ಬಗ್ಗೆ ಅವನಿಗೆ ತುಂಬಾ ಆಕರ್ಷಣೆ ಇರುತ್ತೆ ಅನ್ನೋ ತರ ಬರ್ದಿದ್ರು ನಮ್ಮ ತಾಯಿ ಕಾದಂಬರಿಲಿ. ಸೊ ಅದೇ ತರ ಹಿಂದಿ ಚಲನಚಿತ್ರ ತಂದಿದ್ದಾರೆ. ನನಗೆ ಆಶ್ಚರ್ಯ ಆಗೋದೇನು ಅಂದ್ರೆ, ಸುಮಾರು ವರ್ಷದ ಮೇಲೆ ಹಿಂದಿ ಚಲನಚಿತ್ರ ಬಂದಿದ್ದು. ಎಷ್ಟೋ ವರ್ಷಗಳ ಹಿಂದೆ ನಮ್ಮ ತಾಯಿ ಈ ತರ ಒಂದು ಟಾಪಿಕ್ನ ಹ್ಯಾಂಡಲ್ ಮಾಡಿದ್ರು, ಈ ತರ ಒಂದು ಕಲ್ಪನೆಯಲ್ಲಿ ಒಂದು ಕಾದಂಬರಿ ಬರೆದಿದ್ರು. ಆ ಖಂಡಿತ ಅವರಿಬ್ರು ಒಬ್ರನ್ನೊಬ್ರು ಭೇಟಿಯಾಗಕ್ ಸಾಧ್ಯನೇ ಇಲ್ಲ, ಇಬ್ಬರ ಕಲ್ಪನೆನೂ ಬೇರೆ ಬೇರೆ ಇರ್ಬೋದು. ಆದ್ರೆ ಆ ಒಂದು ಕಲ್ಪನೆಯಲ್ಲಿ ನಮ್ಮ ತಾಯಿನೂ ಕೂಡ ಬರ್ದಿದ್ರು, ಬಹಳ ಹಿಂದೆನೆ ಬರ್ದಿದ್ರು ಅಂತ ಹೇಳ್ಕೊಳಕ್ ನನಗೆ ಬಹಳ ಹೆಮ್ಮೆ ಆಗತ್ತೆ Raghuram.
ಅಪ್ಪ ಒಟ್ಟು ಎಷ್ಟು ಪಿಕ್ಚರ್ಗೆ ಸ್ಕ್ರಿಪ್ಟ್ ಕೆಲಸಗಳು ಮಾಡಿದಾರಮ್ಮ?
ಆ ತುಂಬಾನೇ. ಅಪ್ಪ ಪುಟ್ಟಣ್ಣ ಅವ್ರ ಜೊತೆಗೆ ಗೆಜ್ಜೆ ಪೂಜೆ, ಉಪಾಸನೆ, ಉಪಾಸನೆ ಕೂಡ ಎರಡನೇದು ನಮ್ಮ ತಂದೆ, ಅದಕ್ಕೂ ರಾಜ್ಯ ಪ್ರಶಸ್ತಿ ಬಂತು.
ಅದಕ್ಕೆ ಓ,
ಗೆಜ್ಜೆ ಪೂಜೆ ಆದ ತಕ್ಷಣ ಇದು ಪುಟ್ಟಣ್ಣ ಕಣಗಾಲ ಅವ್ರ ಜೊತೆ ಉಪಾಸನೆ ಮಾಡಿದ್ದು, ಅದಕ್ಕೂ ರಾಜ್ಯ ಪ್ರಶಸ್ತಿ ಬಂತು.
ಭಾರತ ಭೂಶಿರ ಮಂಜುಳ ಸುಂದರಿ.
ಭಾರತ, ಹಾ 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 ಅದ್ರಲ್ಲಿ ಅದ್ರಲ್ಲೂ ಅದಾದ್ಮೇಲೆ ಅಪ್ಪ ಅಬಚೂರಿನ ಪೋಸ್ಟ್ ಆಫೀಸ್ ಅಂತ, ಆಮೇಲೆ ಮುಯ್ಯಿ, ಆ ಆಮೇಲೆ ಅದಾದ್ಮೇಲೆ ಈ ಸಮೀವುಲ್ಲಾ ಅನ್ನೋರ್ಗೆ ಚಿನ್ನ ನಿನ್ನ ಮುದ್ದಾಡುವೆ, ಆ ಸಮೀವುಲ್ಲಾ ಅವ್ರು ಮಾಡಿದ್ಯಲ್ಲ ಬಲು ಅಪರೂಪ ನಮ್ ಜೋಡಿ, ನಾನು ಫುಲ್ ಇದ್ ಕಳ್ಸ ಅಂತೆ. ಆಮೇಲೆ ಶಂಕರ್ನಾಗ್ದು ಫುಲ್ಲು ಸೀರೀಸ್ ಬಂತು ಇವ್ರದ್ದು, ಸಮೀವುಲ್ಲಾ ಅವ್ರದ್ದು, ಅವ್ರದ್ದೆಲ್ಲಾನು ನಮ್ಮ ತಂದೆನೇ ಮಾಡಿದ್ದು, ಸ್ಕ್ರಿಪ್ಟ್ ಮಾಡಿದ್ದು.
ಸ್ಕ್ರಿಪ್ಟ್ ಮಾಡಿದ್ದು. ಓಕೆ, ಪುಟ್ಟಣ್ಣ ಅವ್ರ ಜೊತೆ ಎರಡು ಪಿಕ್ಚರ್.
ಎರಡು ಪಿಕ್ಚರ್ ಹೃದಯ ಸಂಗಮ, ಆಮೇಲೆ ರಾಶಿ ಬ್ರದರ್ಸ್ ಅಂತ ರಾಮನಾಥ ಶಿವರಾಮ್ ಅವ್ರದ್ದು ಹೃದಯ ಸಂಗಮ, ಅದು ಅದಕ್ಕೂ ಸ್ಕ್ರಿಪ್ಟ್ ಮತ್ತೆ ಇದು ಡೈಲಾಗ್ಸು.
ಅಮ್ಮ ಇವಾಗ ನೀವು ನಮ್ ಶಿವರಾಮ್ ಅವರು ಅದಕ್ಕೂ ಸ್ಕ್ರಿಪ್ಟು. ಅಪ್ಪ ಡೈರೆಕ್ಷನ್ ಮಾಡಬೇಕು ಅಂತ ಯಾವತ್ತೂ ಅನ್ಸಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಅನ್ಸ್ ಅನ್ಸಿದೆ ಅಂತ ಯಾವತ್ತೂ ಅಪ್ಪ ಹೇಳ್ಕೊಂಡಿಲ್ಲ.
ಓಕೆ,
I think ಅವ್ರಿಗೆ ಒಲವಿದ್ದಿದ್ದು ಬರೆಯೋದ್ರಲ್ಲಿ, ಬರವಣಿಗೆ ಬರವಣಿಗೆ ಅಪ್ಪಂಗೆ ಒಂದ್ ಕಡೆ ಕೂತು ಬರೆಯೋದಿಷ್ಟ, ತುಂಬಾ ಸುತ್ತಾಟ ಅಪ್ಪಂಗೆ ಇಷ್ಟ ಇಲ್ಲ.
ಬರವಣಿಗೆ
ನಮ್ ತಾಯಿಗೆ ಅದ್ರ ಆಪೋಸಿಟ್, ನಮ್ ತಾಯಿಗೆ ಸುತ್ತಾಟ ತುಂಬಾ ಇಷ್ಟ, ರಿಸರ್ಚ್ ಮಾಡಿ ಆತರ.
ಸುತ್ತ ಅಂದ್ರೆ ರಿಸರ್ಚ್ ಎಲ್ಲ ಮಾಡಿ ಬರ.
ಅಪ್ಪಂಗೆ ಕಂಫರ್ಟಬಲ್ ಆಗಿ ಕೂತ್ಕೊಂಡು ಬರೆಯೋದು, ತನ್ ಪಾಡಿಗೆ ತಾನಿರೋದು.
ಓಕೆ,
ಅಮ್ಮ ಅಪ್ಪ ಇವರಿಬ್ರು ತುಂಬಾ ವ್ಯತಿರಿಕ್ತವಾದ ಕ್ಯಾರೆಕ್ಟರ್ಸ್. ಅಪ್ಪಂಗೆ ಪ್ರಶಾಂತವಾಗಿರ್ಬೇಕು, ಜಾಸ್ತಿ ಮಾತಿರಬಾರ್ದು. ನಮ್ ತಾಯಿಗೆ ಜನ ಬೇಕು, ಮಾತ್ ಬೇಕು.
ಉಲ್ಟಾ. ಈಗ ಒಂದು ಪ್ರಶ್ನೆ ಅಂದ್ರೆ ಇದು ಕಾಮನ್ ಪ್ರಶ್ನೆ, ಇದು ಅಪ್ಪನಿಗೂ ಸಂಬಂಧಪಟ್ಟಿದ್ದಲ್ಲ, ಅಮ್ಮನಿಗೂ ಸಂಬಂಧಪಟ್ಟಿದ್ದಲ್ಲ. ನೀವು ಅಷ್ಟು ದೊಡ್ಡ ಬರಹಗಾರರ ಮಗಳು, ನೀವು ಕೂಡ ಒಬ್ಬ ಒಳ್ಳೆ ದೊಡ್ಡ ಬರಹಗಾರ್ತಿ. ನನಗೆ ಒಂದು ಡೌಟ್ ಇದೆ ಅಮ್ಮ, ಅದನ್ನೊಂದು ಒಬ್ಬ ರೈಟಿಂಗ್ ವಿಷಯವಾಗಿ ಕ್ಲಿಯರ್ ಮಾಡಿ.
ಹ್ಮ್ ಹ್ಮ್
ಬಹುಶಃ ನಾನು ತುಂಬಾ ಜನ ಕೇಳಿದ್ದೆ ಇದನ್ನ, ನಂಗೆ ಸೂಕ್ತವಾಗಿರೋ ಉತ್ತರ ಅಂತ ನನಗೆ ಅನ್ನಿಸ್ಲಿಲ್ಲ, ಸೊ ನಿಮಗೆ ಕೇಳ್ತೀನಿ.
ಓಕೆ, ಹಾ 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 ಮತ್ತೆ ಸುಂದರಿ,
ಇವಾಗ ಉಪಾಸನೆ ಸಿನಿಮಾ ನಾವು ಮಾತಾಡಿದ್ವಿ, ಅದರಲ್ಲಿ ಹಾಡು ಮಾಡಿದ್ವಿ, ಭಾರತ ಭೂಶಿರ ಮಂದಿರ ಸುಂದರಿ ಕನ್ಯಾಕುಮಾರಿ. ಸಿ ಸಾಹಿತ್ಯದಲ್ಲಿ ಭಾರತ ಭೂಶಿರ ಮಂದಿರ ಸುಂದರಿ ಅಂದ್ರೆ ಭೂಶಿರ ಅಂದ್ರೆ ಮೇಲ್ ಬರುತ್ತೆ, ಕನ್ಯಾಕುಮಾರಿ ನಮ್ಮ ಇದ್ರ ಪ್ರಕಾರ ಕೆಳಗ್ ಬರುತ್ತೆ.
ಹೌದು, ಮೇಲ್ ಬರ, ಹಾ ಕೆಳಗ್ ಬರುತ್ತೆ.
ಅಂದ್ರೆ ಯಾವ ಕಾಂಟೆಕ್ಸ್ಟ್ ಎಲ್ಲ ಬರವಣಿಗೆ ಬರ್ದಿರ್ಬೋದು, ಆ ಸಾಲ್ ಬರ್ದಿರ್ಬೋದು?
ಓ, ಅದು ನಮ್ ತಂದೆ ಅಲ್ಲ, ಅದು ನಮ್ ತಂದೆ.
ಅಲ್ಲ, ನಿಮ್ ತಂದೆ ಅಲ್ಲ, ನಾನು ನೀವು ಒಬ್ರು ರೈಟರ್ ಅಂತ ಕೇಳ್ತಾ ಇದ್ದೀನಿ ಅದನ್ನ.
ಹಾ ಹಾ ಭಾರತ ಭೂಷಿತ ಮಂದಿರ ಸುಂದರಿ, ಓಕೆ. ಬಹುಶಃ ಕನ್ಯಾಕುಮಾರಿ, ಬಹುಶಃ ನಾನೇನ್ ಅನ್ಕೊಂತೀನಿ ಅಂದ್ರೆ ಕನ್ಯಾಕುಮಾರಿ ಇಸ್ ಅದು ಇಂಡಿಯಾ ಮ್ಯಾಪ್ ಕೆಳಗಡೆ ಇದೆ.
ಕನ್ಯಾಕುಮಾರಿ ಒಂದು ರೈಟರ್ ವ್ಯೂ ಪಾಯಿಂಟ್ ಕೇಳ್ತಾ ಇರೋದು ನಾನು,
ಸೊ ಒಂದು ಇಂಡಿಯಾನೇ ಅವಳಿಗೆ ಒಂದು ನಮ್ಮ ನಮ್ಮ ದೇಶನೇ ಅವಳಿಗೆ ಕಿರೀಟದ ತರ ಇದೆ, ನಮ್ಮ ದೇಶನೇ ಕಿರೀಟದ ತರ ಹೊತ್ಕೊಂಡಿರೋ ಒಂದು ದೇವಿ ಅಂತ ಇರ್ಬೋದು ಅಂತ ನಾನು ಅನ್ಕೋತೀನಿ.
ಅದಕ್ಕೆ ಹೇಳಿದ್ದು. ಇಲ್ಲಿ ನೋಡಿ, ನನಗೆ ಇದೇ ಇದೇ ಉತ್ತರ ಬೇಕಾಗಿದೆ.
ಹ್ಮ್ ನಾನು ಅನ್ಕೊಂತೀನಿ ಭೂಶಿರ, ಹಾ ತಲೆಗೆ, ಹೌದು, ಅದು ಕೆಳಗಡೆ ಇದೆ ಅಲ್ಲ.
ಯಾಕೆಂದ್ರೆ ಭಾರತ ಭೂಶಿರ ಅಂತಾರಂಗೆನೆ ತಲೆಗೆ ಹೋಗ್ಬಿಡುತ್ತೆ, ಕನ್ಯಾಕುಮಾರಿ ಅಂತ ತಕ್ಷಣ ಕನ್ಯಾಕುಮಾರಿ ಮೇಲ್ಗಡೆ ಇದೆ.
ಸೊ ಕನ್ಯಾಕುಮಾರಿ is ಒಂದು tip of tip of India ಅಲ್ವಾ, ಆದ್ರಿಂದ ಪೂರ್ತಿ ಒಂದು ದೇಶನೇ ಕಿರೀಟಪ್ರಾಯವಾಗಿದೆ ದೇವಿಗೆ ಅನ್ನೋ ತರ ಇರ್ಬೋದು.
Thank you ಮಾ, thank you.
ಹ್ಮ್ ಯಾ ಹೌದು, ನನಗೆ ತುಂಬಾ ಫೇವ್ರೆಟ್ ಹಾಡು ಖಂಡಿತ.
ನನಗೆ ಈ ಹಾಡು ಕೇಳಿದಾಗೆಲ್ಲ ಕೆಲವು ಇದು ಅನ್ಸೋದು. ಎಸ್, ಕಮಿಂಗ್ ಬ್ಯಾಕ್. ಇವಾಗ ಮನೆ ಒಳಗಡೆ ಇಬ್ರು ಬರಹಗಾರರು, ನಾವೆಲ್ಲ ಈ ಅಭಿಮಾನ್ ಸಿನಿಮಾ ನೋಡಿದ್ವಿ, ಹ್ಮ್ ಅಮಿತಾಬ್ ಬಚ್ಚನ್ ನೋಡಿದ್ರು, ತೇರಿ ಬಿಂದಿ ಯಾರೇ
ಹಾ ಹೌದು, ನಿಜ ಹೇಳ್ಬೇಕು. ಹೌದು ಹೌದು, ಇದು ನಮ್ ತಂದೆ ತಾಯಿಗೆ ಇಲ್ಲಿ ತುಂಬಾ ಜನ ಕೇಳೋರು, ನಿಮ್ ನೀವಿಬ್ರು ಅಭಿಮಾನ್ ಸಿನಿಮಾ ತರ ನಿಮ್ಗೆ ಒಂದು ವೈಮನಸ್ಸೆ ಆಗತ್ತಾ, ಒಂದು ಈಗೋ ಕ್ಲಾಶಸ್ ಆಗತ್ತಾ ಅಂತ.
ಹ್ಮ್ ಈಗ ಹೋಗೋದು ಬರುತ್ತಾ
ನಾನು ಎಷ್ಟೊಂದ್ ಜನ ಗೊತ್ತಿಲ್ಲ ಇದು, ನಾನ್ ನಮ್ ತಾಯಿನ ಉಷಾ ಅಂತ ಕರೀತಿದ್ದೆ, ಆ ಹೆಸರಿಡ್ದೆ.
ಹೆಸರು.
ನಮ್ಮ ಅಜ್ಜಿ ನಾನು ಅಮ್ಮ ಅಂತ ಕರೀತಿದ್ದೆ, ನಮ್ ತಾಯಿನ ಉಷಾ ಬಾರೆ ಹೋಗೆ ಅಂತಿದ್ದೆ. ನಾನು ನಮ್ ತಾಯಿ ದಿನ ಬರ್ತಿದ್ಲಲ್ಲ, ನಮ್ ಚಿಕ್ಕಮ್ಮ ಬೇಕಂತ ಹೇಳೋಳು, ಏ ಉಷಾ ಬಂದ್ಲು ಆರ್ತಿ ಅಂತ. ಉಷಾ ಯಾರು ಅಂದ್ರೆ ಉಷಾ ನನ್ ಫ್ರೆಂಡು ಅಂತ ಹೇಳ್ತಿದ್ದೆ ನಾನು.